H K S Kannada Pathshala ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕ ವೃಂದದವರಿಗೆ ಮತ್ತು ಕರ್ನಾಟಕದ ಎಲ್ಲ ಜನತೆಗೆ ನಮಸ್ಕಾರಗಳು. ದಯವಿಟ್ಟು ಇನ್ನು ಯಾರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಚಾನಲನ್ನು ಹಂಚಿಕೊಳ್ಳಿ. ಮತ್ತು ಇವತ್ತು ತರಗತಿ ಪ್ರಾರಂಭ ಮಾಡೋಕ್ಕಿಂತ ಕೆಲವು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಆ ಇಲ್ಲಿ ನೋಡ್ರಿ, ಒಂದು ಚಿತ್ರಗಳನ್ನ ನೀಡ್ತಾ ಹೋಗ್ತೀನಿ ನಿಮ್ಗೆ, ಹೌದಾ? ಕೆಲವು ಚಿತ್ರಗಳನ್ನ ಗಮನಿಸ್ತಾ ಹೋಗ್ರಿ ನೀವು, ಹೌದಲ್ಲ? ಈ ಚಿತ್ರದಲ್ಲಿ ಗಮನಿಸಿ ನೋಡ್ರಿ, ಈ ಚಿತ್ರದಲ್ಲಿ ಏನೇನ್ ಕಾಣಬಹುದು ನಿಮ್ಗೆ, ಹೌದಲ್ಲ? ಆ, ಮತ್ತೊಂದು ಚಿತ್ರ ಇದೆ ನೋಡ್ರಿ, ಆ ಚಿತ್ರದಲ್ಲೂ ಕೂಡ ನೀವು ನೋಡಬಹುದು. ಈ ಚಿತ್ರಗಳನ್ನ ಏನ್ ಮಾಡ್ರಿ ನೀವು ಗಮನಿಸ್ತಾ ಹೋಗ್ರಿ, ಹೌದಲ್ಲ? ಚಿತ್ರಗಳನ್ನ ಗಮನಿಸ್ತಾ ಇದೀರಲ್ಲ, ಈ ಚಿತ್ರಗಳನ್ನ ಏನ್ ಮಾಡ್ರಿ ನೀವು ಗಮನಿಸ್ತಾ ಹೋಗ್ರಿ. ಏನಿದೆ ಅಂದ್ರೆ ಚಿ- ಈ ಚಿತ್ರಗಳಲ್ಲಿ ಏನ್ ಕಾಣಬಹುದು ನಿಮ್ಗೆ, ಹೌದಲ್ಲ? ಏನ್ ಕಾಣ್ತಾ ಇದೆ ಅಂದ್ರೆ ನಿಮ್ಗೆ ಗ್ರಾಹಕರು ಮತ್ತು ವ್ಯಾಪಾರಸ್ಥರನ್ನ ನೋಡ್ತಾ ಇದ್ದೀರಾ ನೀವು ಚಿತ್ರದಲ್ಲಿ, ಹೌದಲ್ಲ? ಮಾರುಕಟ್ಟೆಯಲ್ಲಿ ಗ್ರಾಹಕರು ಮತ್ತು ವ್ಯಾಪಾರಸ್ಥರನ್ನ ನೋಡ್ತಾ ಇದ್ದೀರಾ ನೀವು, ಹೌದಲ್ಲ? ಅದೇ ರೀತಿಯಾಗಿ ಮತ್ತು ಇಂದು ಈ ವಿಡಿಯೋ ಕೂಡ ನಿಮ್ಗೆ ನೀಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನೀವು ನೋಡಬಹುದು, ಇಲ್ಲಿ ವ್ಯಾಪಾರಸ್ಥರು ಮತ್ತು ಗ್ರಾಹಕರ ನಡುವೆ ಒಂದು ಸನ್ನಿವೇಶ ನಡೀತಾ ಇದೆ. ಆ ಸನ್ನಿವೇಶವನ್ನ ನೀವು ಏನ್ ಯಾವ ರೀತಿಯಾಗಿ ಹೇಳ್ಬೋದು, ಹೌದಲ್ಲ? ಹೇಳ್ರಿ ನೋಡೋಣ, ಏನಂತ ನಿಮ್ಗೆ ಇಲ್ಲಿ ಹೇಳ್ಬ ಹೇಳಕ್ಕೆ ಅನ್ನಿಸ್ತದೆ, ಹೌದಲ್ಲ? ಆ ಕೆಲವೊಬ್ರು ಅನ್ಬೋದು, ಇಲ್ಲ ಇಲ್ಲ ಸರ್ ಅಲ್ಲಿ ವ್ಯಾಪಾರ ನಡೀತಾ ಇದೆ ಅಂತ ನೀವು, ಹೌದಲ್ಲ? ಹ್ಮ್ ಮತ್ತೆ ಮತ್ತೆ ಯಾವ ರೀತಿಯಾಗಿ ಹೇಳ್ಬೋದು ನೀವು? ಇಲ್ಲ ಸರ್ ಅಲ್ಲಿ ಮಾರುಕಟ್ಟೆ ಇದೆ ಅಂತ ನೀವು ಹೇಳ್ತೀರಾ, ಹೌದಲ್ಲ? ಮತ್ತೆ ಯಾರು ಹೇಳ್ಬೋದು, ಹೇಳಿ ನೋಡೋಣ. ಹ್ಮ್ ಹೇಳಿ ನೋಡೋಣ. ಹ್ಮ್ ಇಲ್ಲಿ ಗ್ರಾಹಕ ಮತ್ತು ವ್ಯಾಪಾರಸ್ಥರ ನಡುವೆ ಒಂದು ಸನ್ನಿವೇಶ ನಡೀತಾ ಇರುತ್ತೆ, ಹೌದಲ್ಲ? ಆ ಸನ್ನಿವೇಶವೇನು ಹೇಳಿ ನೋಡೋಣ. ಹ, ಯಾವುದು ಆ ಸನ್ನಿವೇಶ ಯಾವ್ದಂದ್ರೆ, ಆ ಗ್ರಾಹಕ ಮತ್ತು ಈ ವ್ಯಾಪಾರಸ್ಥರ ನಡುವೆ ಒಂದು ವ್ಯವಹಾರ ನಡೀತಾ ಇರುತ್ತೆ, ಹೌದಲ್ಲ? ಏನ್ ನಡೀತಾ ಇರುತ್ತೆ? ವ್ಯವಹಾರ ನಡೀತಾ ಇರುತ್ತೆ. ಅದಕ್ಕೆ ಇಲ್ಲಿ ವ್ಯವಹಾರ ನಡೀತಾ ಇರುತ್ತೆ, ಹೌದಲ್ಲ? ಅದಕ್ಕೆ ನಾವು ವ್ಯವಹಾರವನ್ನ ಇಲ್ಲಿ ನೋಡಬಹುದು. ಯಾವುದು ಮಾರುಕಟ್ಟೆಯಲ್ಲಿ ನಾವು ವ್ಯವಹಾರವನ್ನ ನೋಡಬಹುದು, ಹೌದಾ? ಇವತ್ತಿನ ಒಂದು ತರಗತಿ ಯಾವುದಂದ್ರೆ ಆ, ವ್ಯವಹಾರದ ಅಧ್ಯಯನದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನ ನೋಡೋಣ, ಓಕೆನಾ?
ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ ಏನು? ವ್ಯವಹಾರದ ಅರ್ಥ ಮತ್ತು ಪ್ರಾಮುಖ್ಯತೆ, business meaning and importance ಅಂತ ಈ ಒಂದು ಅಧ್ಯಾಯದಲ್ಲಿ ನಾವೇನು ಮಾಡ್ತೇವೆ, ಅಧ್ಯಯನವನ್ನು ಮಾಡೋಣ. ಈ ಅಧ್ಯಯನದ ಅಧ್ಯಯನದ ನಂತರ ಏನು ಮಾಡೋಣ, ಈ ಕೆಳಗಿನ ಅಂಶಗಳನ್ನು ಏನು ಮಾಡ್ತೀರ ನೀವೆಲ್ಲರೂ ತಿಳಿತೀರ. ಯಾವ್ಯಾವ ಅಂಶಗಳಿದಾವೆ ಅಂದರೆ, ಒಂದನೇದಾಗಿ ವ್ಯವಹಾರದ ಉದ್ದೇಶಗಳನ್ನು ಅರ್ಥೈಸಿಕೊಳ್ಳುವುದು. ಒಂದನೇದ ಅಂಶ ಏನು? ವ್ಯವಹಾರದ ಉದ್ದೇಶಗಳನ್ನು ಅರ್ಥೈಸಿಕೊಳ್ಳುವುದು. ಎರಡನೇದು ಯಾವುದಿದೆ ಅಂದರೆ ವ್ಯಾಪಾರದ ವಿಭಾಗಗಳಿದಾವೆ. ಯಾವ್ಯಾವ ಇದಾವೆ ಅಂದರೆ ದೇಶೀಯ ವ್ಯಾಪಾರವಿದೆ, ವಿದೇಶಿಯ ವ್ಯಾಪಾರವಿದೆ ಮತ್ತು ಪುನರ್ರಫ್ತು ವ್ಯಾಪಾರಗಳ ಅರ್ಥ ಹಾಗೂ ಅದರ ಮಹತ್ವವನ್ನು ತಿಳಿದುಕೊಳ್ಳೋಣ ಈ ಒಂದು ಅಧ್ಯಯನದ ನಂತರ, ಹೌದಲ್ಲ?
ಮತ್ತು ಗೃಹ ಕೈಗಾರಿಕೆಗಳು ಇದ್ದಾವೆ ಮತ್ತು ಸಣ್ಣ ಕೈಗಾರಿಕೆಗಳಿದ್ದಾವೆ. ಅದರ ಉತ್ಪಾದನಾ ಕಾರ್ಯ ಮತ್ತು ಇವುಗಳ ಸಮಸ್ಯೆಗಳನ್ನು ಕೂಡ ತಿಳಿಯುವುದಾಗಿದೆ ಈ ಅಧ್ಯಯನದ ನಂತರ. ನೋಡಿ, ವ್ಯವಹಾರದ ನೀತಿ ತತ್ವಗಳನ್ನು ಕೂಡ ಗುರುತಿಸುವುದಾಗಿದೆ. ಈ ಅಧ್ಯಯನದ ನಂತರ ನಾವೆಲ್ಲ ಅಂಶಗಳನ್ನು ಏನು ಮಾಡೋಣಂತೆ ತಿಳಿದುಕೊಳ್ಳೋಣಂತೆ ಒಂದೊಂದಾಗಿ, ಹೌದಾ? ಒಂದೊಂದಾಗಿ ಈ ಅಂಶ ಯಾವ್ಯಾವ ಅಂಶಗಳಿದಾವೆ ಒಂದೊಂದಾಗಿ ನೋಡ್ತಾ ಹೋಗೋಣಂತೆ, ಓಕೆನಾ? ವ್ಯವಹಾರವು ಒಂದು ಪ್ರಮುಖ ಆರ್ಥಿಕ ಚಟುವಟಿಕೆಯಾಗಿದೆ. ವ್ಯವಹಾರ ಏನಾಗಿದೆ ಅಂದರೆ ಒಂದು ಪ್ರಮುಖವಾದಂತಹ ಆರ್ಥಿಕ ಚಟುವಟಿಕೆಯಾಗಿದೆ. ಇದು ಮುಖ್ಯವಾಗಿ ಏನು ಮಾಡುತ್ತೆ ನೋಡ್ರಿ, ವಸ್ತುಗಳ ಉತ್ಪಾದನೆಯನ್ನು ಮಾಡುತ್ತೆ. ವ್ಯವಹಾರ ಏನು ಮಾಡುತ್ತೆ? ವಸ್ತುಗಳ ಉತ್ಪಾದನೆಯನ್ನು ಮಾಡುತ್ತೆ ಮತ್ತು ಆ ಸೇವೆಗಳನ್ನು ಯಾರಿಗೆ ಪೂರೈಸುತ್ತದೆ ಅಂದರೆ ಗ್ರಾಹಕರಿಗೆ ಪೂರೈಸುತ್ತದೆ, ಹೌದಲ್ಲ? ಇದು ಏನಾಗಿದೆ, ವ್ಯವಹಾರದ ಒಂದು ಪ್ರಮುಖ ಆರ್ಥಿಕ ಚಟುವಟಿಕೆಯಾಗಿದೆ ಅಂತ ನೋಡ್ಬೋದು, ಹೌದಾ? ವ್ಯವಹಾರವು ಮುಖ್ಯವಾಗಿ ಎರಡು ಉದ್ದೇಶಗಳಿಂದ ಕೂಡಿದೆ. ವ್ಯವಹಾರ ಏನಾಗಿದೆ ಅಂದರೆ ಮುಖ್ಯವಾಗಿ ಎರಡು ಉದ್ದೇಶಗಳಿಂದ ಕೂಡಿದೆ. ಅವುಗಳು ಯಾವುವೆಂದರೆ ಒಂದು ಆರ್ಥಿಕ ಉದ್ದೇಶವಾಗಿದೆ, ಒಂದು ಆರ್ಥಿಕ ಉದ್ದೇಶ, ಇನ್ನೊಂದು ಯಾವುದು? ಸಾಮಾಜಿಕ ಉದ್ದೇಶ. ಎರಡನೇದು ಸಾಮಾಜಿಕ ಉದ್ದೇಶವನ್ನು ನೋಡ್ತೇವೆ. ಮೊದಲನೇದಾಗಿ ನಾವು ಆರ್ಥಿಕ ಉದ್ದೇಶಗಳನ್ನು ನೋಡ್ತಾ ಹೋಗೋಣಂತೆ. ನಾವು ಸಾಮಾನ್ಯವಾಗಿ ವ್ಯವಹಾರದ ಮುಖ್ಯ ಉದ್ದೇಶ ಲಾಭ ಗಳಿಸುವುದೇ ಆಗಿದೆ ಎಂದುಕೊಂಡಿದ್ದೇವೆ. ನಾವು ಸಾಮಾನ್ಯವಾಗಿ ಏನಂತ ತಿಳ್ಕೊಂಡಿದ್ದೇವೆ? ವ್ಯವಹಾರ ಯಾವತ್ತು ಬರೇ ಲಾಭ ಗಳಿಸುವುದೇ ಆಗಿದೆ ಅಂತ ತಿಳ್ಕೊಂಡಿದ್ದೇವೆ. ಆದರೆ ವ್ಯವಹಾರದ ಮುಖ್ಯ ಉದ್ದೇಶವೇನೆಂದರೆ ನ್ಯಾಯಯುಕ್ತವಾದಂತಹ ಲಾಭ ಗಳಿಕೆಯಾಗಿದೆ. ಇದು ವ್ಯವಹಾರದ ಸಮರ್ಪಕವಾಗಿ ನಡೆಯಲು ಸಾಕಾಗುವ ವೆಚ್ಚವನ್ನು ಧರಿಸಿ ವ್ಯವಹಾರಸ್ಥನ ಏನು ಮಾಡುತ್ತೆ? ಸುಖಮಯ ಜೀವನ ಸಾಗಿಸುವಷ್ಟಿರಬೇಕು, ಹೌದಲ್ಲ? ವ್ಯವಹಾರ ಯಾವತ್ತು ಏನಿರಬೇಕು? ನ್ಯಾಯಯುಕ್ತವಾದಂತಹ ಲಾಭ ಗಳಿಕೆ ಆಗಿರಬೇಕು ಬರೀ, ಹೌದಲ್ಲ? ಕಲಬೆರಕೆ ಮಾಡಿ ಹೆಚ್ಚು ಲಾಭ ಗಳಿಕೆ ಮಾಡಿದರೆ ಏನಾಗುತ್ತೆ? ಅದು ನ್ಯಾಯಯುಕ್ತವಾದಂತಹ ಗಳಿಕೆ ಆಗುವುದಿಲ್ಲ, ಹೌದಲ್ಲ? ಯಾವತ್ತು ನ್ಯಾಯಯುತ ನ್ಯಾಯಯುಕ್ತವಾದಂತಹ ಏನಿರಬೇಕು? ಲಾಭವಾಗಿರಬೇಕು. ವ್ಯವಹಾರವು ವಸ್ತುಗಳನ್ನು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಸುತ್ತದೆ. ವ್ಯವಹಾರ ಏನು ಮಾಡುತ್ತೆ ನೋಡ್ರಿ, ವಸ್ತುಗಳನ್ನು ಮತ್ತು ಸೇವೆಗಳನ್ನು ಯಾರಿಗೆ ಪೂರೈಸುತ್ತದೆ? ಗ್ರಾಹಕರಿಗೆ ಪೂರೈಸುತ್ತದೆ ಮತ್ತು ಆ ಗ್ರಾಹಕರನ್ನು ಏನು ಮಾಡುತ್ತೆ? ಸೃಷ್ಟಿಸುತ್ತದೆ ವ್ಯವಹಾರ, ಹೌದಾ? ಗ್ರಾಹಕರಿಗೆ ಕಾಲ ಕಾಲಕ್ಕೆ ಬೇಕಾಗದಂತಹ ಹೊಸ ಹೊಸ ಬದಲಾವಣೆಗನುಸಾರವಾಗಿ ಏನು ಮಾಡುತ್ತೆ? ವಸ್ತುಗಳನ್ನು ಉತ್ಪಾದಿಸಿ ಪೂರೈಸುತ್ತದೆ. ನೋಡಿ, ಗ್ರಾಹಕರಿಗೆ ಏನು ಮಾಡುತ್ತೆ ಇದು ವ್ಯವಹಾರ? ಕಾಲ ಕಾಲಕ್ಕೆ ಬೇಕಾದಂತಹ ಹೊಸ ಹೊಸ ಬದಲಾವಣೆಗಳಿಗುನುಸಾರವಾಗಿ ಏನು ಮಾಡುತ್ತೆ? ವಸ್ತುಗಳನ್ನು ಉತ್ಪಾದಿಸುತ್ತದೆ ಮತ್ತು ಪೂರೈಸುತ್ತದೆ, ಹೌದಲ್ಲ? ನೋಡ್ರಿ, ಉದಾಹರಣೆಗೆ ಏನು ತಗೊಳ್ಳೋಣ? ಬಟ್ಟೆಗಳನ್ನು ತಗೊಳ್ಳೋಣ. ಬಟ್ಟೆಗಳನ್ನು ತಗೊಳ್ಳೋಣ. ಚಳಿಗಾಲ ಬತ್ತೀಗ ಚಳಿಗಾಲದಲ್ಲಿ ಎಂಥ ಬಟ್ಟೆಗಳನ್ನು ಹಾಕುತ್ತೇವೆ? ಸ್ವೆಟರ್ಸ್ಗಳನ್ನು ಹಾಕುತ್ತೇವೆ, ಹೌದಲ್ಲ? ಚಳಿಗಾಲದಲ್ಲಿ ಸ್ವೆಟರ್ಸ್ಗಳನ್ನು ಹಾಕುತ್ತೇವೆ. ಅದೇ ರೀತಿಯಾಗಿ ಮಳೆಗಾಲ ಬತ್ತಂದ್ರೆ ಏನು ಮಾಡ್ತೇವೆ ನಾವು? ರೈನ್ ಕೋಟ್ಗಳನ್ನು ಧರಿಸ್ಕೋತೇವೆ, ಹೌದಲ್ಲ? ಬಟ್ಟೆಗಳನ್ನು ಒದ್ದೆ ಆಗಬಾರ್ದಂತ, ಹೌದಲ್ಲ? ಅದೇ ರೀತಿಯಾಗಿ ಬೇಸಿಗೆಗಾಲ ಬರುತ್ತೆ. ಬೇಸಿಗೆಗಾಲ ಬತ್ತಂದ್ರೆ ಎಂಥ ಬಟ್ಟೆಗಳನ್ನು ತಗೋತೇವೆ ನಾವು? ತೆಳುವಾದಂತಹ ಬಟ್ಟೆಗಳನ್ನು ತಗೋತೇವೆ, ಹೌದಲ್ಲ? ಎದಕ್ಕೆ ತಗೋತೇವೆ ಅಂದರೆ ಅಲ್ಲಿ ನಮ್ಗೆ ಸೆಕೆ ಆಗಬಾರ್ದಂತಹ ತೆಳುವಾದಂತಹ ಬಟ್ಟೆಗಳನ್ನು ತಗೋತೇವೆ, ಹೌದಲ್ಲ?
ಅದಕ್ಕೆ ಏನು ಮಾಡ್ತಾರೆ, ಗ್ರಾಹಕರಿಗೆ ಕಾಲ ಕಾಲಕ್ಕೆ ಬೇಕಾದಂತಹ ಏನು ಮಾಡ್ತಾರೆ, ವಸ್ತುಗಳನ್ನು ಇಲ್ಲಿ ಉತ್ಪಾದಿಸಿ ಏನು ಮಾಡ್ತಾರೆ, ಪೂರೈಸುತ್ತಾರೆ. ಹೊಸ ಹೊಸ ಸಂಶೋಧನೆ ಮೂಲಕ ಏನು ಮಾಡ್ತಾರೆ, ಉತ್ಪಾದನೆಯಲ್ಲಿ ಬದಲಾವಣೆಯನ್ನು ತರ್ತಾರೆ. ಹೊಸ ಉತ್ಪಾದನೆಗಳ ಬಗ್ಗೆ ಏನು ಮಾಡ್ತಾರೆ, ಗ್ರಾಹಕರಿಗೆ ಜಾಹೀರಾತಿನ ಮೂಲಕ ತಿಳಿಸ್ತಾರೆ, ಹೌದಲ್ಲ? ಜಾಹೀರಾತು ಎಲ್ಲಿ ಕೇಳಿರಿ ನೀವು? ಈಗ ಟಿ ವಿ ನೋಡ್ತಿರ್ತೀರಾ, ಟಿ ವಿ ನೋಡೋ ಮುಂದಾಗ ಅಲ್ಲಿ ಏನು ಮಾಡುತ್ತೆ, ಆ್ಯಡ್ಸ್ಗಳು ಬರ್ತಿರ್ತವೆ, ಹೌದಲ್ಲ? ಜಾಹೀರಾತಿನ ಮೂಲಕ ಆ್ಯಡ್ಸ್ಗಳು ಅಂದರೆ ಜಾಹೀರಾತು ಅಂದರೆ ಆ್ಯಡ್ಸ್ಗಳನ್ನು ಮೂಲಕ ಏನು ಮಾಡ್ತಾರೆ, ನಮ್ಗೆ ತೋರಿಸ್ತಾರೆ. ಮೊಬೈಲ್ಸ್ಗಳಲ್ಲಾಗಲಿ, ಮು ಟಿ ವಿಗಳಾಗಲಿ, ಟ್ಯಾಬ್ಲೆಟ್ಸ್ಗಳಾಗ ಟ್ಯಾಬ್ಗಳಾಗಲಿ ಮತ್ತು ಅಲ್ಲಿ ಕಂಪ್ಯೂಟರ್ಗಳಲ್ಲಿ ನಾವು ಏನು ಮಾಡ್ತಿರ್ತೇವೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಏನು ಮಾಡ್ತೇವೆ, ಫೇಸ್ಬುಕ್ ಇದು ಯೂಟ್ಯೂಬ್ಗಳನ್ನು ನೋಡ್ತಿರ್ತೇವೆ. ಅಲ್ಲಿ ಏನು ಮಾಡ್ತಾರೆ, ಈ ಆ್ಯಡ್ಸ್ಗಳನ್ನು ಏನು ಮಾಡ್ತಾರೆ, ತೋರಿಸ್ತಾರೆ. ಆವಾಗ ಏನು ಮಾಡ್ತಾರೆ, ಈ ಜಾಹೀರಾತಿನ ಮೂಲಕ ಏನು ಮಾಡ್ತಾರೆ, ಇಲ್ಲಿ ಗ್ರಾಹಕರಿಗೆ ಏನು ಮಾಡ್ತಾರೆ, ತಿಳಿಸ್ತಾರೆ. ಸಾಮಾಜಿಕ ಉದ್ದೇಶಗಳನ್ನು ನೋಡೋಣ. ಸಾಮಾಜಿಕ ಉದ್ದೇಶಗಳು ವ್ಯವಹಾರದ ಏನು ಮಾಡ್ತೀವಿ ನೋಡ್ರಿ, ವ್ಯವಹಾರ ದೇಶದ ಪ್ರಗತಿಗೆ ಬೇಕಾದಂತಹ ವಸ್ತುಗಳನ್ನು ಉತ್ಪಾದಿಸುತ್ತದೆ. ವ್ಯವಹಾರ ಏನು ಮಾಡುತ್ತೆ, ದೇಶದ ಪ್ರಗತಿಗೆ ಬೇಕಾದಂತಹ ವಸ್ತುಗಳನ್ನು ಉತ್ಪಾದಿಸುತ್ತದೆ ಮತ್ತು ಒದಗಿಸುತ್ತದೆ. ಅನೇಕ ಜನರಿಗೆ ಅದು ಏನು ಮಾಡುತ್ತೆ, ವ್ಯವಹಾರ ಉದ್ಯೋಗಗಳನ್ನು ಕಲ್ಪಿಸಿ ಅವರಿಗೆ ಸಂಬಳ ಅಥವಾ ಮಜೂರಿಗಳ ಮೂಲಕ ವರಮಾನ ಕೊಟ್ಟು ಅವರ ಜೀವನ ಮಟ್ಟ ಸುಧಾರಿಸಲು ಏನು ಮಾಡುತ್ತೆ, ಈ ವ್ಯವಹಾರ ಸಹಾಯ ಮಾಡುತ್ತದೆ. ಕರ ಮತ್ತು ತೆರಿಗೆಗಳನ್ನು ಪಾವತಿ ಮಾಡುವುದರ ಮೂಲಕ ಸರ್ಕಾರದ ಆದಾಯ ಹೆಚ್ಚಿಸಿ ರಾಷ್ಟ್ರದ ಅಭಿವೃದ್ಧಿಗೆ ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ಕರ ಅಂದರೆ ಸುಂಕ ಮತ್ತು ತೆರಿಗೆಗಳಂತ ಕೇಳಿರ್ಬೇಕು ನಾವು, ಹೌದಲ್ಲ? ಅದನ್ನು ಪಾವತಿ ಮಾಡೋದರ ಮೂಲಕ ಏನಾಗುತ್ತೆ, ನಮ್ಮ ಸರ್ಕಾರದ ಆದಾಯ ಹೆಚ್ಚಾಗುತ್ತದೆ ಮತ್ತು ನಮ್ಮ ರಾಷ್ಟ್ರದ ಅಭಿವೃದ್ಧಿಗೆ ನಾವು ಕೂಡ ಏನು ಮಾಡಬಹುದು, ಸಹಾಯ ಮಾಡುತ್ತದೆ ಅದು ಏನು ವ್ಯವಹಾರ. ಶಾಲಾ ಕಾಲೇಜುಗಳನ್ನು, ಆಸ್ಪತ್ರೆಗಳನ್ನು, ಸಮುದಾಯ ಭವನಗಳನ್ನು ಪ್ರಾರಂಭಿಸಿ ಅವುಗಳ ನಿರ್ವಹಿಸುವುದು ಜವಾಬ್ದಾರಿ ಹೊಂದಿರುತ್ತದೆ. ನೋಡ್ರಿ, ಉದ್ಯಾನವನ ಆಗಲಿ, ಕ್ರೀಡಾಂಗಣಗಳಾಗಲಿ, ನಿರ್ವಹಣೆ ಮುಂತಾದಂತಹ ಸಮಾಜ ಕಲ್ಯಾಣಕ್ಕಾಗಿ ಶ್ರಮಿಸುತ್ತದೆ, ಹೌದಲ್ಲ? ನೋಡ್ರಿ, ವ್ಯಾಪಾರ, ಕೈಗಾರಿಕೆ ಮತ್ತು ಸೇವೆಗಳನ್ನು ನೋಡ್ತಾ ಹೋಗೋಣ. ವ್ಯಾಪಾರವು ವಾಣಿಜ್ಯದ ಒಂದು ಭಾಗವಾಗಿದೆ. ವ್ಯಾಪಾರವೇನಾಗಿದೆ ಅಂದರೆ ವಾಣಿಜ್ಯದ ಒಂದು ಭಾಗವಾಗಿದೆ. ಸರಕುಗಳನ್ನು ಕೊಳ್ಳುವುದು ಮತ್ತು ಗ್ರಾಹಕರಿಗೆ ಮಾರುವುದನ್ನು ವ್ಯಾಪಾರವೆನ್ನುತ್ತೇವೆ. ವ್ಯಾಪಾರ ನೋಡ್ರಿ, ಸರಕುಗಳನ್ನು ಏನು ಮಾಡಬೇಕು, ಕೊಳ್ಳುವುದು ಮತ್ತು ಗ್ರಾಹಕರಿಗೆ ಮಾರುವುದು ಏನಾಗಿದೆ, ವ್ಯಾಪಾರವೆನ್ನುತ್ತೇವೆ. ಈ ವ್ಯಾಪಾರವನ್ನು ಎರಡು ಭಾಗಗಳಾಗಿ ವಿಂಗಡಿಸಬಹುದು. ಅವು ಯಾವುವೆಂದರೆ, ಒಂದನೇದು ಆಂತರಿಕ ಅಥವಾ ದೇಶೀಯ ವ್ಯಾಪಾರ ಅಂತ ನೋಡ್ತೇವೆ. ಒಂದನೇದು ಯಾವುದು, ಆಂತರಿಕ ಅಥವಾ ದೇಶೀಯ ವ್ಯಾಪಾರವನ್ನು ನೋಡೋಣ. ಎರಡನೇದು ಯಾವುದು, ವಿದೇಶ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ನೋಡ್ತೇವೆ. ಎರಡನೇದು ಯಾವುದು, ವಿದೇಶ ಅಥವಾ ಅಂತಾರಾಷ್ಟ್ರೀಯ ವ್ಯಾಪಾರ ಅಂತ ನೋಡ್ತೇವೆ, ಹೌದಾ? ಮೊದಲನೇದಾಗಿ ಯಾವ್ದು ನೋಡೋಣ ಅಂದರೆ ಅದು ಆಂತರಿಕ ವ್ಯಾಪಾರ ಅಂತ ನೋಡೋಣ. ಆಂತರಿಕ ಅಂದರೆ ದೇಶೀಯ ವ್ಯಾಪಾರ ಅಂತ ನೋಡೋಣ, ಹೌದಾ? ನೋಡ್ರಿ, ಒಂದು ದೇಶದ ಎಲ್ಲೆಗಳ ಒಳಗಡೆ ನಡೆಯುವಂತಹ ವ್ಯಾಪಾರವನ್ನು ಆಂತರಿಕ ವ್ಯಾಪಾರ ಎನ್ನುತ್ತೇವೆ. ನೋಡ್ರಿ, ಒಂದು ದೇಶದ ಎಲ್ಲೆಗಳ ಅಂದರೆ ಒಂದು ನಮ್ಮ ದೇಶ ಇದೆ ಭಾರತ, ಭಾರತದ ಗಡಿ ಪ್ರದೇಶದ ಒಳಗಡೆ ನಡೆಯುವಂತಹ ವ್ಯಾಪಾರವನ್ನು ನಾವೇನಂತೇವೆ ಅಂದರೆ ಏನು, ಆಂತರಿಕ ವ್ಯಾಪಾರವೆನ್ನುತ್ತೇವೆ, ಹೌದಾ?
ಈ ವ್ಯಾಪಾರವು ಚಿಲ್ಲರೆ ಮಾರಾಟಗಾರರು ಮತ್ತು ಸಗಟು ವ್ಯಾಪಾರಿಗಳಿಂದ ಕೂಡಿರುತ್ತೆ. ಈ ವ್ಯಾಪಾರ ಏನಾಗಿರುತ್ತೆ ಅಂದರೆ ಚಿಲ್ಲರೆ ಮಾರಾಟಗಾರರು ನೋಡುತ್ತೆ ಮತ್ತು ಸಗಟು ವ್ಯಾಪಾರಿಗಳಿಂದ ಕೂಡಿರುತ್ತದೆ, ಹೌದಲ್ಲ? ನೋಡ್ರಿ, ಮೊದಲನೇದಾಗಿ ಚಿಲ್ಲರೆ ಮಾರಾಟಗಾರರುಗಳನ್ನು ನೋಡೋಣ. ಒಂದನೇದು ಯಾವುದು? ಚಿಲ್ಲರೆ ಮಾರಾಟಗಾರರನ್ನ ನೋಡೋಣ. ನೋಡ್ರಿ, ಇವರು ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ ಗ್ರಾಹಕರು ನೆಲೆಸಿರುವ ಜಾಗಗಳಲ್ಲಿ ತಮ್ಮ ವ್ಯಾಪಾರ ನಡೆಸ್ತಾರೆ. ಯಾರು? ಈ ಯಾರು? ಚಿಲ್ಲರೆ ವ್ಯಾಪಾರಸ್ಥರು. ಇವರು ಸಗಟು ವ್ಯಾಪಾರಿಗಳಿಂದ ಏನು ಮಾಡ್ತಾರೆ? ದೊಡ್ಡ ಪ್ರಮಾಣದಲ್ಲಿ ಸರಕುಗಳನ್ನು ಕೊಂಡು ಸಣ್ಣ ಪ್ರಮಾಣದ ಗ್ರಾಹಕರಿಗೆ ಮಾರ್ತಾರೆ. ಯಾರು? ಸಗಟು ವ್ಯಾಪಾರಿಗಳಂದರೆ ಹೋಲ್ಸೇಲ್ ದರದಲ್ಲಿ ಕೊಡುವಂತಹ ವ್ಯಾಪಾರಿಗಳು ಇವರು. ಇವ್ರು ಏನು ಮಾಡ್ತಾರೆ? ಸಗಟು ವ್ಯಾಪಾರಿಗಳಿಂದ ಏನು ಮಾಡ್ತಾರೆ? ದೊಡ್ಡ ಪ್ರಮಾಣದಲ್ಲಿ ಸರಕುಗಳನ್ನು ಕೊಂಡು ಸಣ್ಣ ಸಣ್ಣ ಪ್ರಮಾಣದ ಗ್ರಾಹಕರಿಗೆ ಏನು ಮಾಡ್ತಾರೆ? ಮಾರ್ತಾರೆ. ಇವರಿಂದ ನಮಗೆ ಅನೇಕ ಉಪಯೋಗಗಳಿವೆ. ಇವರಿಂದ ನಮಗೇನಿದಾವೆ ಅಂದರೆ ಅನೇಕ ಉಪಯೋಗಗಳಿವೆ. ಅವುಗಳು ಯಾವುವೆಂದರೆ, ಚಿಲ್ಲರೆ ವ್ಯಾಪಾರಿಗಳು ವಸ್ತುಗಳ ವಿತರಣೆಯ ಕೊನೆಯ ಕೊಂಡಿಯಾಗಿದ್ದಾರೆ. ನೋಡ್ರಿ, ಚಿಲ್ಲರೆ ವ್ಯಾಪಾರಸ್ಥರು ಏನಾಗಿದ್ದಾರೆ ಅಂದರೆ ವಸ್ತುಗಳ ವಿತರಣೆಯ ಕೊನೆಯ ಕೊಂಡಿಯಾಗಿದ್ದಾರೆ. ಬೇರೆ ಬೇರೆ ಉತ್ಪಾದಕರಿಂದ ಇವರೇನು ಮಾಡ್ತಾರೆ? ಉತ್ಪಾದನೆ ಆಗುವ ವಸ್ತುಗಳನ್ನು ಏನು ಮಾಡ್ತಾರೆ? ಸಗಟು ವ್ಯಾಪಾರಿಗಳಿಂದ ಕೊಂಡು ಗ್ರಾಹಕರಿಗೆ ಏನು ಮಾಡ್ತಾರೆ? ಒದಗಿಸುತ್ತಾರೆ. ನೋಡ್ರಿ, ಬೆಳೆದಂತಹ ವಸ್ತುಗಳನ್ನು ಏನು ಮಾಡ್ತಾರೆ? ಉತ್ಪಾದನೆಯಾದಂತಹ ವಸ್ತುಗಳನ್ನು ಯಾರು ತೊಗೊಂಬರ್ತಾರೆ? ಈ ಹೋಲ್ಸೇಲ್ ದರದಲ್ಲಿ ಕೊಡ್ತಾರಲ್ಲ ಅವ್ರು ಅಲ್ಲಿಂದ ತೊಗೊಂಬರ್ತಾರೆ. ಅಲ್ಲಿಂದ ತೊಗೊಂಡ್ಬಂದು ಅವ್ರು ಏನು ಮಾಡ್ತಾರೆ? ಸಣ್ಣ ವಸ್ತು ಸಣ್ಣ ವ್ಯಾಪಾರಿಗಳಿರ್ತಾರಲ್ಲ ಅವ್ರಿಗೆ ಮಾರ್ತಾರೆ. ಆ ವ್ಯಾಪಾರಸ್ಥರು ಏನು ಮಾಡ್ತಾರೆ? ನಮ್ಗೆ ಗ್ರಾಹಕರಿಗೆ ಮಾರ್ತಾರ ಅಂತ ನಾವಿಲ್ಲಿ ನೋಡಬಹುದು, ಹೌದಾ? ಅನೇಕ ಸಾರಿ ಉಂಟ್ ಅನೇಕ ಸಾರಿ ಉಂಟಾಗುವಂತಹ ವ್ಯಾಪಾರ ನಷ್ಟಗಳನ್ನು ಏನು ಮಾಡ್ತಾರೆ? ತಾವೇ ಭರಿಸ್ತಾರೆ. ವಸ್ತುಗಳನ್ನು ಅವುಗಳ ಪ್ರಮಾಣಕ್ಕೆ ಅನುಗುಣವಾಗಿ ವಿಂಗಡಿಸಿ ಗ್ರಾಹಕರಿಗೆ ಇಷ್ಟದಂತೆ ಅವರಿಗೆ ಒದಗಿಸುತ್ತಾರೆ ಅಂತ ನಾವಿಲ್ಲಿ ನೋಡಬಹುದು. ಗ್ರಾಹಕರಿಗೆ ಏನು ಮಾಡ್ತಾರೆ ನೋಡ್ರಿ, ಸಾಲದ ಸೌಲಭ್ಯಗಳನ್ನು ಕೊಡ್ತಾರೆ ಇವರು, ಹೌದಾ? ಗ್ರಾಹಕರಿಗೆ ಏನು ಮಾಡ್ತಾರೆ? ಸಾಲದ ಸೌಲಭ್ಯಗಳನ್ನು ಕೂಡ ಕೊಡ್ತಾರೆ. ಮಾರುಕಟ್ಟೆಗೆ ಹೊಸದಾಗಿ ಬಂದಂತಹ ವಸ್ತುಗಳ ಬಗ್ಗೆ ಏನು ಮಾಡ್ತಾರೆ? ಗ್ರಾಹಕರಿಗೆ ಮಾಹಿತಿಯನ್ನು ನೀಡ್ತಾರೆ. ಮತ್ತು ಯಾವುದೇ ಒಂದು ನಿರ್ದಿಷ್ಟ ವಸ್ತು ದೊರೆಯದಿದ್ದಲ್ಲಿ ಪರ್ಯಾಯ ವಸ್ತುಗಳ ಬಗ್ಗೆ ಏನು ಮಾಡ್ತಾರೆ? ತಿಳಿಸ್ತಾರೆ, ಹೌದಲ್ಲ? ನಾವು ಕೂಡ ಹೋದಲ್ಲಿ ಏನಾಗ್ತೈತಿ ನೋಡ್ರಿ, ಆ ಅಂಗಡಿಗಳಲ್ಲಿ ಒಂದು ವಸ್ತುವನ್ನು ತೆಗೆ ತೆಗೆದುಕೊಳ್ತಿರ್ತೇವೆ. ಆ ವಸ್ತು ಇಲ್ಲಾರ್ದಾಗ ಇವ್ರು ಏನು ಮಾಡ್ತಾರೆ ಅಂದರೆ ಆ ಅಂಗಡಿದವರು, ನೋಡ್ರಿ ಈ ವಸ್ತು ಮುಗ್ದಿದೆ, ಇದರ ಒಂದು ಜಾಗದಲ್ಲಿ ಈ ಒಂದು ವಸ್ತುವನ್ನು ನೀವು ತಗೊಂಡ್ಕೊಂಡು ಹೋಗಿ ಅಂತ ನಮ್ಗೆ ಏನು ಮಾಡ್ತಾರೆ ಅವರು, ಆ ಪರ್ಯಾಯ ವಸ್ತುಗಳ ಬಗ್ಗೆ ಅವ್ರು ಏನು ಮಾಡ್ತಾರೆ ನಮಗೆ ತಿಳಿಸ್ತಾರೆ. ಈ ಚಿಲ್ಲರೆ ವ್ಯಾಪಾರವು ಏನಾಗುತ್ತೆ ನೋಡ್ರಿ, ಬೇರೆ ಬೇರೆ ರೀತಿಗಳಲ್ಲಿ ನಡೆಯುತ್ತದೆ. ಈ ಚಿಲ್ಲರೆ ವ್ಯಾಪಾರ ಏನಾಗುತ್ತೆ? ಬೇರೆ ಬೇರೆ ರೀತಿಗಳಲ್ಲಿ ನಡೆಯುತ್ತದೆ. ಅವುಗಳಲ್ಲಿ ಮುಖ್ಯವಾದದ್ದು ಯಾವುದು ಎಂದರೆ, ಒಂದು ಖಾಯಂ ಅಂಗಡಿಗಳನ್ನು ನೋಡ್ತೇವೆ, ಇನ್ನೊಂದು ಸಂಚಾರಿ ವ್ಯಾಪಾರಿಗಳಂತ ನೋಡ್ತೇವೆ. ಒಂದು ಯಾವುದು? ಖಾಯಂ ಅಂಗಡಿಗಳು ಮತ್ತು ಇನ್ನೊಂದು ಸಂಚಾರಿ ವ್ಯಾಪಾರಿಗಳಂತ ನೋಡ್ತೇವೆ. ನೋಡ್ರಿ, ಖಾಯಂ ಅಂಗಡಿಗಳು ಅಂತ ನೋಡೋಣ, ಹೌದಲ್ಲ? ಖಾಯಂ ಅಂಗಡಿಗಳನ್ನು ನೋಡೋಣ.
ನೋಡ್ರಿ, ಇವರು ಒಂದು ನಿರ್ದಿಷ್ಟ ಜಾಗದಲ್ಲಿ ಏನು ಮಾಡ್ತಾರೆ, ಅಂಗಡಿಗಳನ್ನು ತೆರೆದು ವಸ್ತುಗಳನ್ನು ಮಾರ್ತಾರೆ. ವ್ಯಾಪಾರಿಗಳನ್ನು ವರ್ತಕರೆಂದು ಕರೆಯುವಂತಹ ಒಂದು ರೂಢಿ ಸಂಪ್ರದಾಯ ಇದೆ, ಹೌದಲ್ಲ? ಇವರು ಏನು ಮಾಡ್ತಾರೆ ಒಂದು ಅಂಗಡಿಗಳಲ್ಲಿ ಅಂದರೆ ನಾವು ಬುಕ್ ಸ್ಟಾಲ್ ನೋಡಬಹುದು, ಮೆಡಿಕಲ್ ಸ್ಟೋರ್ ನೋಡಬಹುದು, ಅಂದರೆ ಔಷಧ ಅಂಗಡಿ, ಬುಕ್ ಪುಸ್ತಕದ ಅಂಗಡಿ ಮತ್ತು ಕಿರಾಣ ಅಂಗಡಿ, ಹೌದಲ್ಲ? ಇದೇ ರೀತಿಯಾಗಿ ನಾವು ಹಲವಾರು ಅಂಗಡಿಗಳನ್ನು ನಾವು ರೋಡ್ ಮೇಲೆ ನೋಡಿರ್ತೇವಲ್ಲ, ಅವೆಲ್ಲ ಅಂಗಡಿಗಳು ಏನು, ಅವು ಖಾಯಂ ಅಂಗಡಿಗಳಂತ ನಾವು ನೋಡ್ತೇವೆ, ಹೌದಾ? ಇಲ್ಲಿ ಸಂಚಾರಿ ಅಂಗಡಿಗಳನ್ನು ನೋಡ್ತಾ ಹೋಗೋಣ. ಯಾವುದು? ಸಂಚಾರಿ ಅಂಗಡಿಗಳನ್ನು ನೋಡ್ತಾ ಹೋಗೋಣಂತೆ. ನೋಡ್ರಿ, ಇವರು ಒಂದು ನಿರ್ದಿಷ್ಟ ಜಾಗದಲ್ಲಿ ವ್ಯಾಪಾರ ಮಾಡೋದಿಲ್ಲ ಈ ಸಂಚಾರಿ ವ್ಯಾಪಾರಸ್ಥರು. ಇವರಲ್ಲಿ ಮುಖ್ಯವಾದದು ಎಂದರೆ ಒಂದು ತಲೆಹೊರೆ ವ್ಯಾಪಾರಿಗಳು, ತಳ್ಳುಗಾಡಿ ವ್ಯಾಪಾರಿಗಳು, ರಸ್ತೆ ಬದಿ ವ್ಯಾಪಾರಿಗಳು, ಮಾರುಕಟ್ಟೆ ವ್ಯಾಪಾರಿಗಳು ಮತ್ತು ಸಂತೆ ವ್ಯಾಪಾರಿಗಳಂತ ನೋಡ್ತಾ ಹೋಗ್ತೇವೆ ನಾವು. ಒಂದೊಂದಾಗಿ ಇಲ್ಲಿ ಎಲ್ಲ ವ್ಯಾಪಾರಿಗಳನ್ನು ನೋಡ್ತಾ ಹೋಗೋಣ. ತಲೆಹೊರೆ ವ್ಯಾಪಾರಿಗಳು ಒಂದೇದಾವುದು ತಲೆಹೊರೆಯ ವ್ಯಾಪಾರಿಗಳನ್ನು ನೋಡ್ತಾ ಹೋಗೋಣಂತೆ. ನೋಡ್ರಿ, ಇವರು ಏನು ಮಾಡ್ತಾರೆ, ತಲೆಹೊರೆಯ ವ್ಯಾಪಾರಸ್ಥರು ಸರಕುಗಳನ್ನು ಏನು ಮಾಡ್ತಾರೆ, ತಲೆಯ ಮೇಲೆ ಹೊತ್ತು ಬೀದಿ ಬೀದಿಗಳಲ್ಲಿ ಸುತ್ತಿ ಮನೆ ಬಾಗಿಲುಗಳಿಗೆ ಬಂದು ಏನು ಮಾಡ್ತಾರೆ, ಸರಕುಗಳನ್ನು ಮಾರ್ತಿರ್ತಾರೆ, ಹೌದಲ್ಲ? ಇಲ್ಲಿ ನೋಡ್ರಿ, ಇವರು ಸಾಮಾನ್ಯವಾಗಿ ಒಂದೇ ರೀತಿಯ ಸರಕುಗಳನ್ನು ಮಾರ್ತಿರ್ತಾರೆ. ಯಾರು? ತಲೆಹೊರೆ ವ್ಯಾಪಾರಸ್ಥರು. ಉದಾಹರಣೆಗೆ ತರಕಾರಿ ಮಾರುವವರು ಮತ್ತು ಹೂ ಮಾರುವವರು. ನಾವು ಪ್ರತಿ ಮುಂಜಾನೆ ಕೂಡ ನಾವು ನಮ್ಮ ಕಿವಿ ಕೇಳ್ತಿರ್ತಾರೆ, ತರಕಾರಿ ಬೇಕೇ ನಮ್ಮ ಅಕ್ಕ ತರಕಾರಿ ಅಂತ ಬಂದಿರ್ತಾರೆ. ಅದೇ ರೀತಿ ಹೂವು ಬೇಕೇ ನಮ್ಮ ಹೂವು ಅಂತ ಇವರು ಕೂಡ ನೋಡಿರ್ತೇವೆ, ಹೌದಲ್ಲ? ಇವರೆಲ್ಲರೂ ಕೂಡ ಏನು ತಲೆಹೊರೆ ವ್ಯಾಪಾರಸ್ಥರು. ಅದೇ ರೀತಿಯಾಗಿ ತಳ್ಳುಗಾಡಿ ವ್ಯಾಪಾರಸ್ಥರು ಕೂಡ ನೋಡ್ತೇವೆ. ಯಾವುದು? ತಳ್ಳುಗಾಡಿ ವ್ಯಾಪಾರಸ್ಥರನ್ನು ಕೂಡ ನೋಡ್ತೇವೆ. ಇವರು ಅನೇಕ ಸರಕುಗಳನ್ನು ಏನು ಮಾಡ್ತಾರೆ, ತಳ್ಳುಗಾಡಿಯಲ್ಲಿ ತುಂಬಿ ಏನು ಮಾಡ್ತಾರೆ, ಬೀದಿ ಬೀದಿಗಳಲ್ಲಿ ಸುತ್ತಿ ಮನೆ ಮನೆ ಬಾಗಿಲುಗಳಿಗೆ ಬಂದು ಏನು ಮಾಡ್ತಾರೆ, ಸರಕುಗಳನ್ನು ಮಾರ್ತಿರ್ತಾರೆ. ಉದಾಹರಣೆಗೆ ನೋಡ್ರಿ, ಆ ಉಳ್ಳಾಗಡ್ಡಿ ಬೇಕೇನ್ರಮ್ಮ, ಉಳ್ಳಾಗಡ್ಡಿ, ಟಮಾಟಿ, ಬದ್ನಿಕಾಯಿ, ಹಸಿಮೆಣಸಿನ್ಕಾಯಿ, ಗೋಬಿ, ಬೆಳ್ಳುಳ್ಳಿ, ಅಲ್ಲ, ಸೊಪ್ಪು, ಗೆಣಸು ಅಂತ ಬಂದು ಏನು ಮಾಡ್ತಿರ್ತಾರೆ, ಓಣಿ ಪ್ರತಿ ಓಣಿಗಳಿಗೆ ಬಂದು ಇಂತಹ ಒಂದು ಧ್ವನಿಯ ಮುಖಾಂತರ ಬಂದು ಮಾರ್ತಿರ್ತಾರೆ. ಯಾರು? ಈ ತಳ್ಳುಗಾಡಿ ವ್ಯಾಪಾರಸ್ಥರು ಅಂತ ನಾವು ಇಲ್ಲಿ ನೋಡ್ತೇವೆ, ಹೌದಲ್ಲ? ಅದೇ ರೀತಿಯಾಗಿ ರಸ್ತೆ ಬದಿ ವ್ಯಾಪಾರಿಗಳನ್ನು ಕೂಡ ನೋಡ್ತೇವೆ. ಯಾರು? ರಸ್ತೆ ಬದಿ ವ್ಯಾಪಾರಿಗಳು. ಇವರು ಏನು ಮಾಡ್ತಾರೆ, ಹೆಚ್ಚು ಜನಜಂಗುಳಿ ಇರುವಂತಹ ಬೀದಿಗಳ ಬೀದಿಗಳ ಮೌಲ್ಯಗಳಲ್ಲಿ ಅಥವಾ ರಸ್ತೆಯ ಬದಿಗಳಲ್ಲಿ ತಮ್ಮ ಸರಕುಗಳನ್ನು ಏನು ಮಾಡ್ತಾರೆ, ಹರಡಿಕೊಂಡು ವ್ಯಾಪಾರವನ್ನು ಮಾಡ್ತಿರ್ತಾರೆ, ಹೌದಲ್ಲ? ಯಾರು? ಈ ರಸ್ತೆ ಬದಿ ವ್ಯಾಪಾರಿಗಳು. ಇವ್ರೇನು ಮಾಡ್ತಾರೆ ಅಂದರೆ, ನಾವು ನೋಡಿರ್ಬೇಕು, ಉದಾಹರಣೆಗೆ ನಮ್ಮ ಮುಖ್ಯ ರಸ್ತೆಗಳಿರ್ತವೆ, ಆ ಮುಖ್ಯ ರಸ್ತೆಗಳಲ್ಲಿ ಆ ರೋಡಿನ ಅಕ್ಕಪಕ್ಕದಲ್ಲಿ ಇವರು ಕೂತಿರ್ತಾರೆ. ಯಾರು? ಈ ರಸ್ತೆ ಬದಿ ವ್ಯಾಪಾರಸ್ಥರುಗಳನ್ನು ನಾವು ನೋಡ್ತೇವೆ, ಹೌದಲ್ಲ? ಉದಾಹರಣೆಗೆ ನಾವು ಚಿತ್ರದ ಮುಖಾಂತರ ನೋಡಬಹುದು, ಹೌದಾ? ಸಂತೆ ವ್ಯಾಪಾರಿಗಳು ಯಾರು? ಸಂತೆ ವ್ಯಾಪಾರಿಗಳನ್ನು ನೋಡೋಣ. ಈ ಸಂತೆ ವ್ಯಾಪಾರಿಗಳು ನೋಡ್ರಿ, ಕೆಲವು ಊರುಗಳಲ್ಲಿ ವಾರಕ್ಕೊಮ್ಮೆ ಸಂತೆ ಮತ್ತು ನಡೆಯುತ್ತದೆ, ಹೌದಲ್ಲ? ಕೆಲವು ಊರುಗಳಲ್ಲಿ ಏನಾಗುತ್ತೆ ಅಂದರೆ ವಾರಕ್ಕೊಮ್ಮೆ ಸಂತೆ ನಡೆಯುತ್ತಿರ್ತದೆ. ಅಲ್ಲಿ ವಿವಿಧ ವಸ್ತುಗಳು, ವ್ಯಾಪಾರಿಗಳು ತಮ್ಮ ವಸ್ತುಗಳನ್ನು ಏನು ಮಾಡ್ತಾರೆ, ಸಂತೆಗಳಿಗೆ ಕೊಂಡೊಯ್ದು ಅಲ್ಲಿಗೆ ಬರುವಂತಹ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಜನರಿಗೆ ಏನು ಮಾಡ್ತಾರೆ, ವಸ್ತುಗಳನ್ನು ಮಾರ್ತಾರೆ. ಯಾರು? ಈ ಸಂತೆ ವ್ಯಾಪಾರಸ್ಥರು. ಇಲ್ಲಿ ಮತ್ತೊಂದು ವೈಶಿಷ್ಟ್ಯವೇನೆಂದರೆ, ಗ್ರಾಮಗಳ ಜನರು ಏನು ಮಾಡ್ತಾರೆ, ತಾವು ಬೆಳೆದಂತಹ ಅಥವಾ ಉತ್ಪಾದಿಸಿದಂತಹ ವಸ್ತುಗಳನ್ನು ಏನು ಮಾಡ್ತಾರೆ, ಸಂತೆಗಳಿಗೆ ಸಂತೆಗಳಿಗೆ ಏನು ಮಾಡ್ತಾರೆ, ಕೊಂಡೊಯ್ದು ಮಾರ್ತಿರ್ತಾರೆ. ಯಾರು? ಈ ಸಂತೆ ವ್ಯಾಪಾರಿಗಳಲ್ಲಿ. ಉದಾಹರಣೆಗೆ ನೋಡ್ರಿ, ತರಕಾರಿ ಮಾರೋರು ಇರ್ತಾರೆ, ಮೊಟ್ಟೆ ಮಾರೋರು ಇರ್ತಾರೆ, ಬೆಣ್ಣೆ ಮಾರೋರು ಇರ್ತಾರೆ, ತುಪ್ಪ ಮಾರೋರು ಇರ್ತಾರೆ, ಕಬ್ಬಿಣದ ಉಪಕರಣಗಳನ್ನು ಮಾರುವಂತಹ ಇವರು ಕೂಡ ಇರ್ತಾರೆ, ಬುಟ್ಟಿಗಳು ಮಾರುವಂತಿರ್ತಾರೆ, ಕಂಬಳಿಗಳು ಮಾರುತ್ತವೆ ಮತ್ತು ರೈತರಿಗೆ ಬೇಕಾದಂತಹ ವಸ್ತುಗಳನ್ನು ಕೂಡ ಈ ಒಂದು ಸಂತೆ ವ್ಯಾಪಾರದಲ್ಲಿ ನಾವು ಮುಂತಾದವುಗಳನ್ನು ನಾವು ಇಲ್ಲಿ ಏನು ಮಾಡ್ಬೋದು, ನೋಡಬಹುದಾಗಿದೆ. ಎಲ್ಲಿ? ಸಂತೆ ವ್ಯಾಪಾರದಲ್ಲಿ. ಹೌದಾ? ಇವುಗಳಿಂದ ಬಂದಂತಹ ಹಣದಿಂದ ಇವ್ರು ಏನು ಮಾಡ್ತಾರೆ, ತಮಗೆ ಬೇಕಾದಂತಹ ವಸ್ತುಗಳನ್ನು ಕೊಂಡ್ ಕೊಳ್ಳುತ್ತಾರೆ ಅಲ್ಲಿ ಈ ಗ್ರಾ ಇಲ್ಲಿ ಹಳ್ಳಿಯ ಜನರು. ಹೌದಾ? ಕೆಲವು ವಿಡಿಯೋಸ್ಗಳ ಮುಖಾಂತರ ನಿಮಗೆ ತಿಳಿಸ್ತೇನೆ ಸಂತೆ ವ್ಯಾಪಾರ ಹೇಗೆ ನಡೆಯುತ್ತಂತೆ ಅಂತ. ಹೌದಾ? ಉದಾಹರಣೆಗೆ ನೋಡೋಣ ಬನ್ನಿ, ಯಾವ್ಯಾವ ಉದಾಹರಣೆಗಳಲ್ಲಿ ನಾವು ಇದನ್ನು ನೋಡ್ತಾ ಹೋಗೋಣ. ಒಂದು ಸಂತೆ ಮಾರುಕಟ್ಟೆಯಲ್ಲಿ ನಾವು ಇಲ್ಲಿ ನೋಡಬಹುದಾಗಿದೆ. ಈ ಸಂತೆ ಮಾರುಕಟ್ಟೆಯಲ್ಲಿ ತಲೆಹೊರೆ ವ್ಯಾಪಾರಸ್ಥರು, ತಳ್ಳುಗಾಡಿ ವ್ಯಾಪಾರಸ್ಥರು, ಬೀದಿ ವ್ಯಾಪಾರಸ್ಥರು ಎಲ್ಲರೂ ಏನು ಮಾಡ್ತಾರೆ, ವಾರಕ್ಕೊಮ್ಮೆ ನಡೆಯುವಂತಹ ವಾರದ ಸಂತೆಯಲ್ಲಿ ಬಂದು ತಮ್ಮ ಸರಕುಗಳನ್ನು ಏನು ಮಾಡ್ತಾರೆ, ಗ್ರಾಹಕರಿಗೆ ಮಾರುತ್ತಾರೆ. ಇದಲ್ಲದೆ ವಿವಿಧ ರೀತಿಯಾದಂತಹ ವಸ್ತುಗಳಾಗಲಿ, ಸಾಮಗ್ರಿಗಳಾಗಲಿ, ತರಕಾರಿಗಳಾಗಲಿ, ಹಣ್ಣು ಹಂಪಲುಗಳಾಗಲಿ ಮತ್ತು ಈ ಒಂದು ಮಾರುಕಟ್ಟೆಯಲ್ಲಿ ಈ ವ್ಯಾಪಾರಿಗಳು ತಂದು ಏನು ಮಾಡ್ತಾರೆ, ವ್ಯವಹಾರವನ್ನು ಮಾಡ್ತಿರ್ತಾರೆ. ಮತ್ತು ಇಲ್ಲಿ ನೀವು ಗಮನಿಸಬಹುದಾದಂತಹ ಒಂದು ಮುಖ್ಯ ಬೀದಿಯಲ್ಲಿ ತಳ್ಳುಗಾಡಿ ವ್ಯಾಪಾರಸ್ಥರು ಮತ್ತು ಮುಖ್ಯ ಬೀದಿ ವ್ಯಾಪಾರಸ್ಥರು ಕೂಡ ಏನು ಮಾಡ್ತಿರ್ತಾರೆ, ಈ ಒಂದು ರಸ್ತೆಯಲ್ಲಿ ನೀವು ನೋಡುತ್ತಿರಬಹುದಾಗಿದೆ. ರೈತನಿಗೆ ಬೇಕಾದಂತಹ ಸಾಮಗ್ರಿಗಳನ್ನು, ವಿವಿಧ ಸಾಮಗ್ರಿಗಳು ಕೂಡ ಇಲ್ಲಿ ನೀವು ಗಮ ನೋಡಬಹುದಾಗಿದೆ. ಮತ್ತು ಕಸಬಾರಿಕೆ ಮಾ ಕಸಬಾರಿಕೆ ಮಾಡುವವರು, ಪುಟ್ಟಿ ಮಾರುವರು, ತಳ್ಳುಗಾಡಿಗಳನ್ನು ಕೂಡ ಇಲ್ಲಿ ನೀವು ನೋಡಬಹುದಾಗಿದೆ. ಮತ್ತು ಏನಾಗಿದೆ ಅಂದರೆ ಬಟ್ಟೆ ಮಾರುವವರು, ಚಪ್ಪಲಿ ಮಾರುವವರು ಮತ್ತು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್, ಚೀಲಗಳು ಮಾರುವಂತಹ ಹಲವಾರು ರೀತಿಯ ಸಾಮಗ್ರಿಗಳನ್ನು ನೀವು ಇಲ್ಲಿ ಒಂದು ಮುಖ್ಯ ಬೀದಿಯಲ್ಲಿ ವ್ಯಾಪಾರಸ್ಥರನ್ನು ವಸ್ತುಗಳನ್ನು ಮಾರುವುದನ್ನು ನೀವು ಇಲ್ಲಿ ನೋಡಬಹುದಾಗಿದೆ. ಹೌದಲ್ಲ? ಮತ್ತು ಇಲ್ಲಿ ಒಂದು ಮಾರುಕಟ್ಟೆ ಕೂಡ ಇದೆ. ಆ ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯಾದಂತಹ ಏನು ಮಾಡ್ತಿರ್ತಾರೆ, ವಸ್ತುಗಳನ್ನು ವ್ಯಾಪಾರಸ್ಥರು ಯಾರಿಗೆ ಮಾರ್ತಿರ್ತಾರೆ, ಗ್ರಾಹಕರನ್ನು ಮಾರ್ತಿರ್ತಾರೆ. ಇವರ ನಡುವೆ ಏನಾಗ್ತಿರ್ತದೆ ಅಂದರೆ ಒಂದು ವ್ಯವಹಾರ ನಡೆಯುತ್ತಿರುತ್ತೆ. ಹೌದಲ್ಲ? ಇವೆಲ್ಲವುಗಳು ನಾವಿಲ್ಲಿ ನೋಡಬಹುದಾಗಿದೆ.
ನೋಡಿದರೆಲ್ಲ ಮಾರುಕಟ್ಟೆಯಲ್ಲಿ ವ್ಯಾಪಾರ ಹೇಗೆ ನಡೆಯುತ್ತದೆ ಎಂದು. ಅದೇ ರೀತಿಯಾಗಿ ಕೆಲವು ಊರುಗಳಲ್ಲಿ ಏನಾಗುತ್ತೆ, ವರ್ಷಕ್ಕೊಮ್ಮೆ ಜಾತ್ರೆಗಳು ನಡೆಯುತ್ತವೆ. ಅಲ್ಲಿ ಕೂಡ ಏನಾಗುತ್ತೆ, ವಸ್ತುಗಳನ್ನು ತಂದು ಮಾರಾಟಗಾರರು ಏನ್ ಮಾಡ್ತಾರೆ, ಬಂದು ತಮ್ಮ ವಸ್ತುಗಳನ್ನು ಗ್ರಾಹಕರಿಗೆ ಮಾರುತ್ತಾರೆ. ಈ ಒಂದು ವ್ಯಾಪಾರಸ್ಥರು ಏನ್ ಮಾಡ್ತಾರೆ ಅಂದ್ರೆ ಸಗಟು ವ್ಯಾಪಾರಸ್ಥರಿಂದ ಏನ್ ಮಾಡ್ತಾರೆ, ವಸ್ತುಗಳನ್ನು ಹೋಲ್ಸೇಲ್ ದರದಲ್ಲಿ ಏನ್ ಮಾಡ್ತಾರೆ, ತೆಗೆದುಕೊಂಡು ಬಂದು ಇಲ್ಲಿ ಗ್ರಾಹಕರಿಗೆ ಏನ್ ಮಾಡ್ತಾರೆ, ಮಾರುತ್ತಾರೆ. ಪಾತ್ರೆ ಮಾರುವರು, ಆಟದ ವಸ್ತುಗಳನ್ನು ಮಾರುವರು, ಚಪ್ಪಲಿ ಮಾರುವವರು, ಹೆಣ್ಣು ಮಕ್ಕಳ ಸೌಂದರ್ಯಕ್ಕೆ ಬೇಕಾದಂತಹ ವಸ್ತುಗಳನ್ನು ಮಾರುವರು.
ಬಳಿಗಳನ್ನ ನೋಡಬಹುದು. ಮನೆಗೆ ಉಪಯೋಗ ಉಪಯೋಗಕ್ಕೆ ಬೇಕಾದಂತಹ ವಸ್ತುಗಳನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಬಟ್ಟೆಗಳು, ಪ್ಲಾಸ್ಟಿಕ್ ಸಾಮಾನುಗಳು, ಮರದ ಕಟ್ಟಿಗೆಯಿಂದ ಮಾಡಿದಂತಹ ವಸ್ತುಗಳನ್ನು ಕೂಡ ಮತ್ತು ಬ್ಯಾಗ್, ಕೈ ಗಡಿಯಾರಗಳು, ಮನೆ ಅಲಂಕಾರಕ್ಕೆ ಬೇಕಾದಂತಹ ವಸ್ತುಗಳನ್ನು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ. ಎಲ್ಲಿ? ಜಾತ್ರೆಗಳಲ್ಲಿ. ಜಾತ್ರೆಗಳಲ್ಲಿ ಏನ್ ಮಾಡಿರ್ತಾರೆ, ಮೊದ್ಲೇ ಏನ್ ಮಾಡಿರ್ತಾರೆ ಅವರು ಬಹಳ ಪ್ರಮಾಣದ ವಸ್ತುಗಳನ್ನ ಖರೀದಿ ಮಾಡ್ಕೊಂಡ್ ಬಂದಿರ್ತಾರೆ. ಬಂದು ಏನ್ ಮಾಡ್ತಾರೆ, ಇಲ್ಲಿ ಗ್ರಾಹಕರಿಗೆ ಮಾರ್ತಾರೆ, ಹೌದಲ್ಲ, ಜಾತ್ರೆಗಳಲ್ಲಿ. ಮತ್ತು ಜಾತ್ರೆಗಳಲ್ಲಿ ವಿಶೇಷವೇನೆಂದರೆ ಆ ಮನರಂಜನಕ್ಕೆ ಬಂದಂತಹ ಚುರ್ಕಿಗಾನ್ಗಳನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಇವರೆಲ್ಲರೂ ಏನ್ ಮಾಡಿರ್ತಾರಂದ್ರೆ ಜಾತ್ರೆಗೆ ಬರುವ ಮುಂಚೆ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳನ್ನ ತೆಗೆದುಕೊಂಡು ವ್ಯಾ- ಬಂದು ಏನ್ ಮಾಡ್ತಾರೆ, ವ್ಯಾಪಾರವನ್ನು ಮಾಡ್ತಿರ್ತಾರೆ. ಈ ಚುರ್ಕಿಗಾನ್ದವರು ಕೂಡ ಏನ್ ಮಾಡಿರ್ತಾರೆ, ಇಲ್ಲಿ ಜಾತ್ರಾ ಕಮಿಟಿಗೆ ಇಷ್ಟು ಇಷ್ಟ ಆದಂತಹ ಹಣವನ್ನುಗಳನ್ನ ಹಣವನ್ನ ಏನ್ ಮಾಡಿರ್ತಾರೆ, ಕೊಟ್ಟು ಏನ್ ಮಾಡ್ತಾರೆ, ತಮ್ಮ ಒಂದು ಜಾತ್ರೆಯಲ್ಲಿ ಬಂದು ಇಂತಹ ಚುರ್ಕಿಗಳನ್ನು ಗಾನ್ಗಳನ್ನು ಕೂಡ ಏನ್ ಮಾಡ್ತಾರೆ, ಹಚ್ಚಿ ಲಾಭಗಳನ್ನ ಪಡೆದುಕೊಂಡು ಹೋಗ್ತಾರೆ, ಹೌದಲ್ಲ? ಇದು ಜಾತ್ರೆಯಲ್ಲಿ ನಾವು ನೋಡಬಹುದು.
ಸಗಟು ವ್ಯಾಪಾರ ಯಾವುದು? ಸಗಟು ವ್ಯಾಪಾರ, ಹೋಲ್ಸೇಲ್ ಟ್ರೇಡ್ ಅಂತ ನೋಡ್ತೇವೆ. ಸಗಟು ವ್ಯಾಪಾರವನ್ನು ನಾವು ಹೋಲ್ಸೇಲ್ ಟ್ರೇಡ್ ಅಂತ ನೋಡ್ತೇವೆ. ಈ ವ್ಯಾಪಾರದಲ್ಲಿ ನೋಡ್ರಿ, ವ್ಯಾಪಾರಿಗಳು ಸರಕುಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಏನು ಮಾಡ್ತಾರೆ, ಉತ್ಪಾದ ಉತ್ಪಾದಕರಿಂದ ಏನು ಮಾಡ್ತಾರೆ, ಕೊಂಡು ಸಣ್ಣ ಪ್ರಮಾಣದ ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರ್ತಾರೆ. ನೋಡ್ರಿ, ಈ ಹೋಲ್ಸೇಲ್ದವರು ಏನು ಮಾಡ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಏನು ಮಾಡ್ತಾರೆ, ಅಲ್ಲಿಂದ ಖರೀದಿ ಮಾಡ್ಕೊಂಬಂದು ಏನು ಮಾಡ್ತಾರೆ, ಚಿಲ್ಲರೆ ಸಣ್ಣ ಪುಟ್ಟವಾದಂತಹ ಚಿಲ್ಲರೆ ಮಾ ವ್ಯಾಪಾರಿಗಳಿಗೆ ಏನು ಮಾಡ್ತಾರೆ, ಈ ಹೋಲ್ಸೇಲ್ದವರು ಮಾಡ್ತಿರ್ತಾರೆ. ಸಗಟು ವ್ಯಾಪಾರಿಗಳು ಯಾವುದಾದರೂ ಒಂದು ಅಥವಾ ಎರಡು ಬಗೆಯ ವಸ್ತುಗಳನ್ನು ಮಾತ್ರ ಏನು ಮಾಡ್ತಾರೆ, ಮಾರಾಟವನ್ನು ಮಾಡ್ತಿರ್ತಾರೆ. ಯಾರಂದರೆ ಹೋಲ್ಸೇಲ್ದವರು, ಹೋಲ್ಸೇಲ್ ಮಾರುವವರು ಏನು ಮಾಡ್ತಾರೆ, ಒಂದು ಅಥವಾ ಎರಡು ಬಗೆಯ ವಸ್ತುಗಳನ್ನು ಮಾರ್ತಿರ್ತಾರೆ ಅವರು, ಹೌದಾ? ಇವರು ಚಿಲ್ಲರೆ ವ್ಯಾಪಾರಿಗಳಿಗೆ ನೋಡ್ರಿ ಅನೇಕ ರೀತಿಯಂತಹ ಸಹಾಯವನ್ನು ಮಾಡ್ತಿರ್ತಾರೆ. ಯಾರು? ಈ ಸಗಟು ವ್ಯಾಪಾರರು ಏನು ಮಾಡ್ತಾರೆ, ಚಿಲ್ಲರೆ ವ್ಯಾಪಾರಿಗಳಿಗೆ ಅನೇಕ ಅನೇಕ ರೀತಿಯ ಸಹಾಯವನ್ನು ಮಾಡ್ತಿರ್ತಾರೆ. ನೋಡ್ರಿ, ಸಣ್ಣ ಪ್ರಮಾಣದಲ್ಲಿ ಕಾಲಕಾಲಕ್ಕೆ ತಕ್ಕಂತೆ ಸರಕುಗಳನ್ನು ಒದಗಿಸುವುದೇ ಅಲ್ಲದೆ ಅವರಿಗೆ ಸಾಲ ಸೌಲಭ್ಯಗಳನ್ನು ಕೂಡ ಒದಗಿಸುತ್ತಾರೆ. ಯಾರು? ಈ ಹೋಲ್ಸೇಲ್ದವರು. ಅವರ ಪರವಾಗಿ ಏನು ಮಾಡ್ತಾರೆ, ಜಾಹೀರಾತನ್ನು ಮಾಡ್ತಾರೆ. ಯಾರು? ಇವರೇ, ಹೌದಾ? ಮಾರುಕಟ್ಟೆ ವಿವರಗಳನ್ನು ನೀಡ್ತಾರೆ ಮತ್ತು ಹೆಚ್ಚು ಲಾಭದ ಪ್ರಮಾಣ ಇಟ್ಟಿರುವುದಿಲ್ಲ ಇವರು, ಹೌದಾ? ಹೆಚ್ಚು ಪ್ರಮಾಣದ ಹೆಚ್ಚು ಲಾಭದ ಪ್ರಮಾಣವನ್ನು ಇಟ್ಟಿರುವುದಿಲ್ಲ. ಉತ್ಪಾದಕರಿಗೂ ಕೂಡ ಏನು ಮಾಡ್ತಾರೆ, ಮಾರುಕಟ್ಟೆಯ ವಿವರಗಳ ಬಗ್ಗೆ ಏನು ಮಾಡ್ತಾರೆ, ಬೆಲೆ ಏರಿಳಿತಗಳನ್ನು ಕೂಡ ಗ್ರಾಹಕರಿಗೆ ಇಷ್ಟಗಳನ್ನು ತಿಳಿಸುತ್ತಾರೆ, ಹೌದಾ? ಉತ್ಪಾದಕರ ಪರವಾಗಿ ಕೂಡ ಏನು ಮಾಡ್ತಾರೆ, ಜಾಹೀರಾತನ್ನು ಮಾಡ್ತಾರೆ, ಹೌದಾ? ನೋಡಿರ್ಬೋದು ನೀವು. ಅದೇ ಉತ್ಪಾದನಾ ಉತ್ಪಾದನಾ ವಸ್ತುಗಳ ಶೇಖರಿಸಿ ಇಟ್ಟುಕೊಳ್ಳುವಂತಹ ಸಹಾಯವನ್ನು ಮಾಡ್ತಿರ್ತಾರೆ, ಹೌದಲ್ಲ? ಅವ್ರು ಏನು ಮಾಡ್ತಾರೆ, ಕೆಲವು ಹೆಚ್ಚು ಏನು ಮಾಡ್ತಾರೆ, ವಸ್ತುಗಳನ್ನು ಖರೀದಿ ಮಾಡಿದಾಗ ಅವ್ರ ಕಡೆ ಜಾಗ ಇರೋದಿಲ್ಲ ಇಡಾಕ. ಅವಾಗ ಏನು ಮಾಡ್ತಾರೆ, ಅಲ್ಲೇ ಹೋಲ್ಸೇಲ್ದವ್ರಿಗೆ ಹೇಳ್ತಾರೆ, ನಮ್ಮ ಕಡೆ ಜಾಗ ಇಲ್ಲ ಸರ, ಒಂದು ಎಂಟು ದಿನ ನೀವು ಇಲ್ಲಿ ಇಲ್ಲೇ ಗೋಡೌನ್ದಾಗ ಇಟ್ಬಿಡ್ರಿ, ನಾ ಆಮೇಲೆ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಿರ್ತಾರೆ ಅವರು, ಹೌದಾ? ಈ ಒಂದು ತರಗತಿಯಲ್ಲಿ ನಾವು ವ್ಯವಹಾರದ ಉದ್ದೇಶಗಳು, ವ್ಯಾಪಾರದ ವಿಧಗಳಲ್ಲಿ ನಾವು ದೇಶೀಯ ವ್ಯಾಪಾರದಲ್ಲಿ ಚಿಲ್ಲರೆ ಚಿಲ್ಲರೆ ಮಾರಾಟಗಾರರು, ಖಾಯಂ ಅಂಗಡಿಗಳು, ಸಂಚಾರಿ ವ್ಯಾಪಾರಿಗಳು, ತಲೆವರೆ ವ್ಯಾಪಾರಿಗಳು ಮತ್ತು ತಳ್ಳುಗಾಡಿ ವ್ಯಾಪಾರಸ್ಥರನ್ನು ಮತ್ತು ರಸ್ತೆ ಬದಿ ವ್ಯಾಪಾರಿಗಳು, ಸಂತೆ ವ್ಯಾಪಾರಿಗಳು ಮತ್ತು ಸಗಟು ವ್ಯಾಪಾರಿಗಳು ಮತ್ತು ಜಾತ್ರೆಯಲ್ಲಿ ವ್ಯಾಪಾರವನ್ನು, ಇವೆಲ್ಲವುಗಳನ್ನು ನಾವೇನು ಮಾಡ್ತೇವೆ ಅಂದರೆ ಈ ಒಂದು ಅಧ್ಯಾಯದಲ್ಲಿ ತಿಳಿದುಕೊಂಡಿದ್ದೇವೆ, ಹೌದಲ್ಲ? ಮುಂದಿನ ಒಂದು ಅಧ್ಯಾಯದಲ್ಲಿ ನಾವು ಭಾಗ ಎರಡರಲ್ಲಿ ಇದನ್ನು ಏನು ಮಾಡೋಣ, ಮತ್ತೆ ಈ ದೇಶೀಯ ವ್ಯಾಪಾರದಲ್ಲಿ ನಾವು ನೋಡ್ತಾ ಹೋಗೋಣಂತೆ, ಹೌದಾ? ಇವತ್ತಿನ ಒಂದು ತರಗತಿ ಇಲ್ಲಿಗೆ ಮುಕ್ತಾಯವನ್ನು ಮಾಡೋಣ. ಮತ್ತು ಕೆಲವು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಅದಕ್ಕೆ ನೀವು ಉತ್ತರ ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ? ಕೆಲವು ಪ್ರಶ್ನೆಗಳಿದ್ದಾವೆ, ಅದಕ್ಕೊಂದೊಂದಾಗಿ ಉತ್ತರ ಕೊಡ್ತೀರಾ, ಓಕೆ?
ವ್ಯಾಪಾರದ ಮುಖ್ಯ ಉದ್ದೇಶ ಡ್ಯಾಶ್ ಲಾಭಗೊಳಿಸುವುದಾಗಿರಬೇಕು. ನೋಡಿ, ಪ್ರಶ್ನೆ ಏನು? ವ್ಯಾಪಾರದ ಮುಖ್ಯ ಉದ್ದೇಶ ಡ್ಯಾಶ್ ಲಾಭಗೊಳಿಸುವುದಾಗಿರಬೇಕು. ಯಾರು ಹೇಳ್ತೀರಾ ಪ್ರಶ್ನೆಗೆ ಉತ್ತರ? ಹಾ, ಹೇಳಿ ನೋಡೋಣ. ಏನು ಉತ್ತರ? ಉತ್ತರ ನೋಡಿ ಏನಾಗಿರುತ್ತೆ ಅಂದ್ರೆ ನ್ಯಾಯಯುಕ್ತವಾಗಿರಬೇಕು. ನೋಡಿ, ವ್ಯಾಪಾರ ಏನಾಗಿರ್ಬೇಕಂದ್ರೆ ಮುಖ್ಯ ಉದ್ದೇಶ ಏನು ವ್ಯಾಪಾರದ್ದು? ನ್ಯಾಯಯುಕ್ತ ಲಾಭಗೊಳಿಸುವುದಾಗಿರಬೇಕು, ಹೌದಲ್ಲ? ಎರಡನೇ ಪ್ರಶ್ನೆ ನೋಡಿ, ಸಂಚಾರಿ ಅಂಗಡಿಗಳ ವಿವಿಧ ವಿಧಗಳಾವು? ಸಂಚಾರಿ ಅಂಗಡಿಗಳ ವಿವಿಧ ವಿಧಗಳಾವು, ಹೌದಲ್ಲ? ನೋಡಿದ್ದೆ ನಾವು ಹಿಂದೆ ತರಗತಿಯಲ್ಲಿ ಓದ್ ಬಂದಿದ್ದೇವಲ್ವ? ಆ ಹೇಳಿ ನೋಡೋಣ ಯಾವ್ಯಾವ ವಿಧ ಆಗೈತೆ ಆ ಸಂಚಾರಿ ಅಂಗಡಿದ ವಿವಿಧ ವಿಧಗಳು. ನೋಡ್ರಿ, ಒಂದನೇದು ಯಾವುದು? ಎಲೆಬರಿ ವ್ಯಾಪಾರಿಗಳು, ಎರಡನೇದು ತಳ್ಳುಗಾಡಿ ವ್ಯಾಪಾರಿಗಳು, ಮತ್ತು ಮೂರು ರಸ್ತೆ ಬದಿ ವ್ಯಾಪಾರಿಗಳು, ಮತ್ತು ನಾಲ್ಕನೇದು ಸಂತೆ ವ್ಯಾಪಾರಿಗಳನ್ನ ನಾವೇನ್ ಮಾಡ್ತೇವೆ? ಸಂಚಾರಿ ಅಂಗಡಿಗಳ ವಿವಿಧ ವಿಧಗಳಲ್ಲಿ ನಾವು ನೋಡ್ತೇವೆ, ಹೌದಾ? ಸಗಟು ವ್ಯಾಪಾರಿಗಳೆಂದರೆ ಯಾರು? ಸಗಟು ವ್ಯಾಪಾರಿಗಳೆಂದರೆ ಯಾರು? ಯಾರು ಹೇಳ್ತೀರಾ? ಸಗಟು ವ್ಯಾಪಾರಿಗಳೆಂದರೆ ಯಾರು? ಯಾರು ಸಗಟು ವ್ಯಾಪಾರಿಗಳೆಂದರೆ? ಸಗಟು ವ್ಯಾಪಾರಿಗಳು ಏನ್ ಮಾಡ್ತಾರೆ? ಸರಕುಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಏನ್ ಮಾಡ್ತಾರೆ? ಉತ್ಪಾದಕರಿಂದ ಕೊಂಡು ಸಣ್ಣ ಪ್ರಮಾಣದಲ್ಲಿರುವಂತಹ ಚಿಲ್ಲರೆ ವ್ಯಾಪಾರಿಗಳಿಗೆ ಏನ್ ಮಾಡ್ತಾರೆ? ಮಾರ್ತಾರೆ. ಅದಕ್ಕೆ ಇವರಿಗೆ ಸಗಟು ವ್ಯಾಪಾರಿಗಳು ಅಂತ ನಾವಿಲ್ಲಿ ನೋಡಬಹುದು. ಆ ಆಂತರಿಕ ಅಥವಾ ದೇಶೀಯ ವ್ಯಾಪಾರ ಎಂದರೇನು? ಆಂತರಿಕ ಅಥವಾ ದೇಶೀಯ ವ್ಯಾಪಾರ ಎಂದರೇನು? ಯಾರು ಹೇಳ್ತೀರಾ? ಹೇಳಿ ನೋಡೋಣ. ಹ್ಮ್ ಏನು? ಒಂದು ದೇಶದ ಎಲ್ಲೆಗಳ ಅಂದ್ರೆ ಆ ಗಡಿ ಪ್ರದೇಶದ ಒಳಗಡೆ ನಡೆಯುವಂತಹ ವ್ಯಾಪಾರವನ್ನ ನಾವೇನಂತ ಕರಿತೇವೆ? ಆಂತರಿಕ ವ್ಯಾಪಾರ ಅಂತ ಅಂತೇವೆ, ಹೌದಾ?